ನೇಪಾಳದಲ್ಲಿನ ವಿದ್ಯಮಾನ ಯಾವುದೇ ಕಾರಣಕ್ಕೂ ಕಡೆಗಣಿಸುವಂಥದ್ದಲ್ಲ. ಹಾಗಿರುವಾಗ ಬಿಜೆಪಿ ಅದರ ಬಗ್ಗೆಯೂ ಹೇಗೆ ಹಗುರವಾಗಿ ಮಾತನಾಡುತ್ತೆ? ನೇಪಾಳದ ಇವತ್ತಿನ ಸ್ಥಿತಿಗೆ ಕಾಂಗ್ರೆಸ್ ಕಾರಣ ಎಂಬ ಬಿಹಾರದ ಬಿಜೆಪಿ ಉಪಮುಖ್ಯಮಂತ್ರಿ ಸಾಮ್ರಾಟ್ ಚೌಧರಿ ಹೇಳಿಕೆ ವಿಚಿತ್ರವಾಗಿದೆ. ಈ ಬಿಜೆಪಿಯ ಜನರಿಗೆ ತಮ್ಮದೇ ಸರ್ಕಾರವಿರುವ ರಾಜ್ಯದಲ್ಲಿ ಏನ್ ನಡೀತಿದೆ ಅನ್ನೋದರ ಬಗ್ಗೆ ಏನೂ ತಿಳಿದಿಲ್ಲ. ಹಾಗಿರುವಾಗ ಅದೇ ಜನ ನೇಪಾಳದಲ್ಲಿನ ಗಂಭೀರ ಪರಿಸ್ಥಿತಿಯ ಬಗ್ಗೆ ವಿವೇಚನಾಹೀನ ಹೇಳಿಕೆಯನ್ನ ನೀಡ್ತಿದ್ದಾರೆ. ಬಿಹಾರದ ಉಪಮುಖ್ಯಮಂತ್ರಿ ನೇಪಾಳದಲ್ಲಿನ ಕ್ರಾಂತಿಯನ್ನ ಅಪಹಾಸ್ಯ ಮಾಡ್ತಿದ್ದಾರೆ ಮತ್ತು ಅವರದ್ದೇ ರಾಜ್ಯದಲ್ಲಿ ಪ್ರತಿಭಟನೆಯ ಧ್ವನಿ ಎತ್ತಿದ ಯುವಕರನ್ನ ಪೊಲೀಸರನ್ನ ಬಿಟ್ಟು ದಮನಿಸೋಕೆ ನೋಡ್ಲಾಗ್ತಿದೆ. ನೇಪಾಳದ ಇವತ್ತಿನ ಸ್ಥಿತಿಗೆ ಕಾಂಗ್ರೆಸ್ ಪಕ್ಷವೇ ಕಾರಣ. ಕಾಂಗ್ರೆಸ್ ಪಕ್ಷ ನೇಪಾಳವನ್ನ, ಪಾಕಿಸ್ತಾನವನ್ನ ಭಾರತದ ಭಾಗವಾಗಿ ಉಳಿಸ್ಕೊಂಡಿದ್ರೆ ಈ ಎಲ್ಲ ದೇಶಗಳು ತುಂಬಾ ಸಂತೋಷವಾಗಿರ್ತಿದ್ವು, ಭಾರತದ ಜನ ಸಂತೋಷವಾಗಿರ್ತಿದ್ರು ಅಂತ ಸಾಮ್ರಾಟ್ ಚೌಧರಿ ಹೇಳ್ತಿದ್ದಾರೆ.
ये सब कांग्रेस की भूल है। अराजकता इसलिए हो रहा है कि कांग्रेस ने इन देशों को अलग रखा। नेपाल यदि आज भारत का अंग होता, वहां शांति भी होती और नेपाल में खुशहाली भी होती। आज यदि वो भारत का अंग होता तो आज नेपाल भी समृद्ध होता। यदि पाकिस्तान भारत का अंग होता तो आज भारत के साथ वो समृद्ध होता। मैं तो स्पष्ट कह रहा हूं कि ये कांग्रेस की भूल है जिसके चलते हमको ये झेलना पड़ रहा है।
ಪಾಕಿಸ್ತಾನ ಭಾರತದ ಭಾಗವಾಗಿತ್ತು, ವಿಭಜನೆ ಆಯಿತು. ಆದರೆ ನೇಪಾಳ ಭಾರತದ ಭಾಗವಾಗಿತ್ತು ಅನ್ನೋದಕ್ಕೆ ಯಾವುದೇ ಪುರಾವೆಗಳು ಎಂದಿಗೂ ಇರಲಿಲ್ಲ. ನೇಪಾಳ ಮತ್ತು ಭಾರತದ ನಡುವಿನ ಸಂಬಂಧ ಬಹಳ ಹತ್ತಿರದ್ದಾಗಿದೆ ಅನ್ನೋದು ನಿಜ. ಆದರೆ ನೇಪಾಳ ಪ್ರತ್ಯೇಕ ರಾಷ್ಟ್ರ ಮತ್ತು ಸಾರ್ವಭೌಮ ರಾಷ್ಟ್ರ. ನಿರಂತರ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ನೇಪಾಳವನ್ನು ಇವತ್ತು ಅತ್ಯಂತ ಪ್ರಕ್ಷುಬ್ಧ ಸ್ಥಿತಿಗೆ ತಂದು ನಿಲ್ಲಿಸಿದೆ. ಆದರೆ ಈ ಎಲ್ಲ ವಿಷಯಗಳನ್ನು ಮರೆಮಾಚುವ ಸಾಮ್ರಾಟ್ ಚೌಧರಿ ಅಂತವರು ಹಿಂದೆ ಕಾಂಗ್ರೆಸ್ ಪಕ್ಷ ನೇಪಾಳವನ್ನ ಭಾರತದ ಭಾಗವಾಗಿ ಮಾಡಲಿಲ್ಲ ಅಂತ ಹೇಳ್ತಿದ್ದಾರೆ. ನಿಜವಾದ ಸಮಸ್ಯೆ ಸಾಮ್ರಾಟ್ ಚೌಧರಿ ಅಧಿಕಾರದಲ್ಲಿರುವ ಪಾಟ್ನಾದಲ್ಲಿದೆ. ಅಲ್ಲಿ ಗುತ್ತಿಗೆ ನೌಕರರು ಬಿಜೆಪಿ ಕಚೇರಿ ಹೊರಗೆ ಧರಣಿ ಕುಳಿತಿದ್ದಾಗ ಪೊಲೀಸರು ಅವರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ. ಭೂಮಾಪನದ ಗುತ್ತಿಗೆ ನೌಕರರು ಪಾಟ್ನಾದ ಬಿಜೆಪಿ ಕಚೇರಿಯ ಹೊರಗೆ ಪ್ರತಿಭಟನೆ ನಡೆಸುತ್ತಿದ್ರು. ಬಹಳ ಸಮಯದಿಂದ ಅವರು ತಮ್ಮ ಬೇಡಿಕೆಗಳಿಗಾಗಿ ತೀವ್ರವಾಗಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಅವರು ಬಿಜೆಪಿ ಕಚೇರಿಯ ಹೊರಗೆ ತಮ್ಮ ಪ್ರತಿಭಟನೆಯನ್ನ ತೀವ್ರಗೊಳಿಸಿದಾಗ ಅವರನ್ನ ಪೊಲೀಸ್ ಲಾಠಿ ಚಾರ್ಜ್ ಮೂಲಕ ದಮನಿಸಲು ನೋಡಲಾಗಿದೆ. ಪ್ರತಿಭಟನಾಕಾರರಲ್ಲಿ ಹಲವರ ತಲೆಗೆ ಗಾಯಗಳಾಗಿವೆ. ಪೊಲೀಸರು ಗುತ್ತಿಗೆ ನೌಕರರನ್ನ ಹಿಡಿದು ಅವರ ತಲೆಯ ಮೇಲೆ ಹೊಡಿತಿರುವ ವಿಡಿಯೋಗಳು ವೈರಲ್ ಆಗಿವೆ. ಬಿಹಾರದಲ್ಲಿ ಇಷ್ಟು ಕೆಟ್ಟದಾಗಿ ನಡೆದುಕೊಂಡಿರುವ ಬಿಜೆಪಿಯ ಉಪಮುಖ್ಯಮಂತ್ರಿ ಸಾಮ್ರಾಟ್ ಚೌಧರಿ ನೇಪಾಳದಲ್ಲಿನ ಕ್ರಾಂತಿಯ ಬಗ್ಗೆ ಇಷ್ಟೊಂದು ಅಸಂಬದ್ಧವಾಗಿ ಮಾತನಾಡ್ತಿದ್ದಾರೆ.
ಎಲ್ಲದಕ್ಕೂ ಕಾಂಗ್ರೆಸ್ ಕಾರಣ ಅಂತ ಬೊಬ್ಬೆ ಹೊಡೆಯೋದು ಬಿಜೆಪಿಯವರ ಚಾಳಿನೇ ಆಗಿದೆ. ಈಗ ಬಿಹಾರದಲ್ಲಿ ಪ್ರತಿಭಟನೆ ನಡೆಸಿದ್ದ ಗುತ್ತಿಗೆ ನೌಕರರ ಮೇಲಿನ ಲಾಠಿ ಚಾರ್ಜ್ಗೂ ಕಾಂಗ್ರೆಸ್ ಕಾರಣನ? ಇದೊಂದೇ ಅಲ್ಲ, ಬಿಹಾರದಲ್ಲಿ ಕಾನೂನು ಸುವ್ಯವಸ್ಥೆನೇ ಒಂದು ತಮಾಷೆಯಾಗಿ ಮಾರ್ಪಟ್ಟಿರುವಂತೆ ಕಾಣ್ತಿದೆ. ಇದೇ ಬಿಹಾರದಲ್ಲಿ, ಇದೇ ಬಿಜೆಪಿ ಆಡಳಿತದಲ್ಲಿ ಆರ್ಜೆಡಿ ನಾಯಕರನ್ನ ಕೊಲ್ಲಲಾಗ್ತಿದೆ. ಯಾವುದೇ ದೇಶದೊಳಗಿನ ಗಂಭೀರ ಸ್ಥಿತಿಯ ಬಗ್ಗೆ ಮಾತನಾಡುವಾಗ ರಾಜಕಾರಣಿಗಳು ಬಹಳ ಎಚ್ಚರಿಕೆ ವಹಿಸಬೇಕು. ಈ ದೇಶದ ಜನರ ಪ್ರಜ್ಞೆಯನ್ನ ಅಷ್ಟು ಹಗುರವಾಗಿ ಪರಿಗಣಿಸಬಾರದು. ನೇಪಾಳದಲ್ಲಿ ನಡೀತಿರುವುದು ಕೇವಲ ಯುವಕರ ಕ್ರಾಂತಿ ಅಥವಾ ಯುವಕರ ಕೋಪವಾಗಿರೋಕೆ ಸಾಧ್ಯವಿಲ್ಲ. ಇದು ಮೊದಲು ಶ್ರೀಲಂಕಾದಲ್ಲಿ, ನಂತರ ಬಾಂಗ್ಲಾದೇಶದಲ್ಲಿ ನಡೀತು, ಈಗ ನೇಪಾಳದಲ್ಲಿ ಸಂಭವಿಸಿದೆ. ಇದರಲ್ಲಿ ವಿದೇಶಿ ಶಕ್ತಿಗಳ ಕೈವಾಡವನ್ನ ನಿರ್ಲಕ್ಷಿಸಲು ಸಾಧ್ಯವಿಲ್ಲ. ಆದರೆ ಇದು ವಿದೇಶಿ ಶಕ್ತಿಗಳ ಕೈಯಿಂದ ಮಾತ್ರ ಆಗೋಕೆ ಸಾಧ್ಯವಿಲ್ಲ. ಅಲ್ಲಿಯೇ ಸರ್ಕಾರದ ವಿರುದ್ಧ ಜನರಲ್ಲಿ ಆಕ್ರೋಶವಿತ್ತು. ಹಾಗಿದ್ದಾಗಲೇ ಸಾಮಾಜಿಕ ಮಾಧ್ಯಮದ ಮೇಲಿನ ನಿಷೇಧ ಹೇರುವ ಕ್ರಮ ಬೆಂಕಿಗೆ ತುಪ್ಪ ಸುರಿದಂತಾಯಿತು. ಆಕ್ರೋಶಿತ ಜನ ಸಂಸತ್ತಿಗೆ ಬೆಂಕಿ ಹಚ್ಚಿದ್ರು ಅಂತಂದ್ರೆ ಅದು ವ್ಯವಸ್ಥೆಯ ಮೇಲೆ ಅವರು ನಂಬಿಕೆ ಕಳೆದುಕೊಂಡಿರೋದನ್ನ ಸೂಚಿಸುತ್ತೆ. ಸಂಸತ್ತನ್ನ ಸುಡುವುದಕ್ಕೆ ಸಮರ್ಥನೆ ಏನು? ಸಂಸತ್ತಿನೊಳಗಿನ ವಿಧ್ವಂಸಕತೆಯ ಅರ್ಥ ಏನು? ದೇಶದ ಪ್ರಧಾನಿ ತನ್ನ ಜೀವ ಉಳಿಸ್ಕೊಳ್ಳೋಕೆ ಓಡ್ ಹೋಗ್ಬೇಕಾಗತ್ತೆ. ಭಾರತ ಈ ಹೊತ್ತಿನಲ್ಲಿ ಬಹಳ ಸೂಕ್ಷ್ಮತೆ ತೋರಿಸ್ಬೇಕಾಗತ್ತೆ. ಯಾರೋ ವಿವೇಚನೆ ಇಲ್ಲದೆ ನೀಡುವ ಹೇಳಿಕೆ ಇಂತಹ ಸೂಕ್ಷ್ಮತೆಯನ್ನ ಹಾಳುಗೆಡವುತ್ತೆ. ಭಾರತ ತನ್ನ ಸುತ್ತಮುತ್ತಲಿನ ದೇಶಗಳಲ್ಲಿ ಏನ್ ನಡೀತಿದೆ ಅನ್ನೋದನ್ನ ಗಂಭೀರವಾಗಿ ನೋಡಬೇಕು. ನಮ್ಮಲ್ಲಿ ಯುವ ಜನಸಂಖ್ಯೆ ದೊಡ್ಡ ಪ್ರಮಾಣದಲ್ಲಿರುವಾಗ ಅವರ ನಿರೀಕ್ಷೆಗಳೇನು, ಅವರ ರಾಜಕೀಯ ಪ್ರಜ್ಞೆ ಏನು ಅನ್ನೋದ್ರ ಬಗ್ಗೆ ಯೋಚಿಸಬೇಕು. ಎಲ್ಲದಕ್ಕೂ ನೆಹರು ಕಾರಣ ಅನ್ನೋದು, ಗಾಂಧಿಯವರನ್ನ ದೂಷಣೆ ಮಾಡೋದು ಶೋಭೆಯಲ್ಲ, ಅದು ಸತ್ಯವೂ ಅಲ್ಲ. ರಾಹುಲ್ ಗಾಂಧಿ ಕೂಡ ಹೇಳಿಕೆ ನೀಡಿದ್ದಾರೆ. ಉದ್ಯೋಗ ಕೇಳಿದ್ರೆ ಲಾಠಿ ಪ್ರಹಾರ ನಡೆಸಲಾಗತ್ತೆ, ಹಕ್ಕುಗಳಿಗಾಗಿ ಕೇಳಿದವರ ಮೇಲೆ ದೌರ್ಜನ್ಯ ನಡೆಯುತ್ತೆ ಅಂತ ರಾಹುಲ್ ಹೇಳಿದ್ದಾರೆ. ಆರ್ಜೆಡಿ ಕೂಡ ಇಂತಹ ದೌರ್ಜನ್ಯ ಬಿಜೆಪಿ ಮತ್ತು ನಿತೀಶ್ ಕುಮಾರ್ ಸರ್ಕಾರದಲ್ಲಿ ನಿರಂತರವಾಗಿದೆ. ಪ್ರತಿಭಟನಾಕಾರರ ವಿರುದ್ಧ ಇದು ನಡೀತಾನೆ ಇರತ್ತೆ. ಈ ಸರ್ಕಾರದ ದುರಹಂಕಾರ ಮತ್ತು ದೌರ್ಜನ್ಯಗಳನ್ನ ಯುವಕರೇ ಕೊನೆಗೊಳಿಸಲಿದ್ದಾರೆ ಅಂತ ಹೇಳಿದ್ದಾರೆ. ಬಿಹಾರದಲ್ಲಿನ ಈ ದೌರ್ಜನ್ಯ ಮತ್ತು ಬಿಹಾರದ ಬಿಜೆಪಿ ಉಪಮುಖ್ಯಮಂತ್ರಿಯ ನಿಲುವು ನಿಜವಾಗಿಯೂ ಬಿಜೆಪಿಯ ಮನಸ್ಥಿತಿ ಏನು ಅನ್ನೋದನ್ನ ಸೂಚಿಸುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.